ನೋಡಿ, ಈಗ ಆಗ್ತಾ ಇದೆ ತುಪ್ಪ ಯಾವ ಥರ ಬಂದಿದೆ ಅಂತ. ಅದು ಒಳ್ಳೆ ಯೆಲ್ಲೋ ಕಲರಲ್ಲಿ ಬಂದಿರುತ್ತೆ, ರವೆ ರವೆಯಾದ ಘಮಘಮಿಸ್.
Hello friends, welcome back to my channel. ಇವತ್ತು ನಾನು ಈಸಿಯಾಗಿ ಹೇಗೆ ತುಪ್ಪವನ್ನು ಮಾಡ್ಬೋದು ಅಂತ ಹೇಳಿಕೊಡ್ತಾ ಇದ್ದೇನೆ. ಇದಕ್ಕೆ Grind ಮಾಡುವ ಅವಶ್ಯಕತೆ ಇಲ್ಲ ಅಥವಾ ಬೆಣ್ಣೆ ತೆಗೆಯುವ ಅವಶ್ಯಕತೆಯೂ ಇಲ್ಲ. ಖಾಲಿ ಕೆನೆಯಿಂದ ಮಾತ್ರ ಮಾಡ್ಕೊಳ್ಬಹುದು, ಈಸಿಯಾಗಿ ಮಾಡ್ಕೊಳ್ಬಹುದು. ಇಲ್ಲಿ ನಮ್ಮ ಕಡೆ ಮಂಗಳೂರಲ್ಲಿ ಶುಭಮ್ ಅಂತ ಆರೆಂಜ್ ಕಲರ್ ಹಾಲು ಸಿಗುತ್ತೆ, ಫುಲ್ಲಿ ಫ್ಯಾಟ್. ನಿಮ್ಮ ಸೈಡಲ್ಲಿ ನಿಮ್ಮ ಪ್ಲೇಸಲ್ಲಿ ಯಾವ ಥರ ಫುಲ್ಲಿ ಫ್ಯಾಟ್ ಯಾವ ಬ್ರ್ಯಾಂಡಿದ ಹಾಲು ಸಿಗುತ್ತೋ ಅದನ್ನು ತಂದು ಯೂಸ್ ಮಾಡ್ಕೊಳ್ಬಹುದು. ನಾನಿಲ್ಲಿ 1 ಲೀಟರ್ ಹಾಲನ್ನು ತಗೊಂಡಿದ್ದೇನೆ. ಅದನ್ನು ಕಾಯಿಸಿ ನಂತರ ತಣ್ಣಗಾದ ಮೇಲೆ ಫ್ರಿಜ್ನಲ್ಲಿ ಇಡಬೇಕು. ಫ್ರಿಜ್ನಲ್ಲಿ ಇವತ್ತು ಸಂಜೆ ಇಟ್ಟರೆ ನಾಳೆ ಬೆಳಿಗ್ಗೆ ಆ ಕೆನೆ ದಪ್ಪವಾಗಿ ಬಂದಿರುತ್ತದೆ ಹಾಲಿನ ಮೇಲೆ. ಆ ಕೆನೆಯನ್ನು ನಾನು ಈ ಥರ ನೋಡಿ ಡಬ್ಬದಲ್ಲಿ ಸ್ಟೋರ್ ಮಾಡಿ ಇಡ್ತಾ ಇದ್ದೇನೆ. ಇವತ್ತಿದು ಒಮ್ಮೆ ಖಾಲಿ ಆದಮೇಲೆ ಹಾಲು ಪುನಃ ನಾವು ನೆಕ್ಸ್ಟ್ ಟೈಮ್ ತಂತೇವಲ್ವ, ಅದರಿಂದನೂ ಪುನಃ ಇದೇ ಥರ ಮಾಡಿಕೊಂಡು ನಾನು ಇಲ್ಲಿ 1.5 ಡಬ್ಬದಷ್ಟು ಕೆನೆಯನ್ನು ಸ್ಟೋರ್ ಮಾಡಿ ಇಟ್ಕೊಂಡಿದ್ದೇನೆ ನೋಡಿ. ಈ ಥರ ಇದು ಮೇಲ್ಗಡೆ ಬಂದಿರುತ್ತಲ್ವ, ಇದನ್ನೆಲ್ಲ ಈ ಥರ ತೆಗೆದು ಅದನ್ನು ನೋಡಿ ಈ ಥರ ಮುಚ್ಚಳ ಮುಚ್ಚಿ ಫ್ರಿಜ್ನಲ್ಲಿ ಇಡಬೇಕು, ಹೊರಗಡೆ ಇಡಬಾರ್ದು, ಹಾಳಾಗ್ತದೆ. ನೋಡಿ, ನಾನಿಲ್ಲಿ 1.5 ಡಬ್ಬದಷ್ಟು ಇಟ್ಕೊಂಡಿದ್ದೇನೆ. ನೋಡಿ ಯಾವ ಥರ ಇದೆ ನೋಡಿ, ನೋಡಿ ಎಷ್ಟು ದಪ್ಪವಾಗಿದೆ ನೋಡಿ. ಇದನ್ನು ಈಗ ಒಂದು ಪ್ಯಾನನ್ನು ತಗೊಂಡಿದ್ದೇನೆ, ಅದು ಸಹ ನಾನ್ ಸ್ಟಿಕ್ ಪ್ಯಾನ್. ಇಲ್ಲದಿದ್ದರೆ ಬೇರೆ ಪಾತ್ರೆ ಆದರೆ, ಅಲ್ಯೂಮಿನಿಯಂ ಅಥವಾ ಸ್ಟೀಲ್ ಪಾತ್ರೆ ಆದರೆ ಅದರಲ್ಲಿ ತಳ ಹಿಡಿತದೆ. ಆದ ಕಾರಣ ನಾನಿಲ್ಲಿ ಒಂದು ನಾನ್ ಸ್ಟಿಕ್ ಪ್ಯಾನನ್ನು ತಗೊಂಡು ಅದಕ್ಕೆ ಈ ಕೆನೆಯನ್ನು ಹಾಕ್ತಾ ಇದ್ದೇನೆ ನೋಡಿ. ಈ 1.5 ಕಪ್ಪಿನ ಕೆನೆಯನ್ನು ನಾನು ಹಾಕ್ಕೊಳ್ತಾ ಇದ್ದೇನೆ. ಇದಕ್ಕೆ ಫ್ರೆಂಡ್ಸ್ ನಿಮಗೆ ರುಬ್ಬಿಕೊಳ್ಳುವ ಅವಶ್ಯಕತೆ ಇಲ್ಲ. ಅಂದರೆ Grind ಮಾಡಿ ಕೆಲವರು ಬೆಣ್ಣೆಲ್ಲ ತೆಗೊಳ್ತಾರಲ್ವ, ಅದು ತುಂಬ ದೊಡ್ಡ ಪ್ರೊಸೆಸ್ ಆಗುತ್ತೆ, ಅಷ್ಟು ಟೈಮ್ಸ್ ಇರುವುದಿಲ್ಲ ಅಲ್ವಾ. ಆದ ಕಾರಣ ಈ ಥರ ಮಾಡಿಕೊಂಡ್ರೆ ಈಸಿಯಾಗಿ ಮಾಡ್ಕೊಳ್ಬೋದು, ಸಿಂಪಲಾಗಿ ನಿಮಗೆ ಪ್ಯೂರ್ ತುಪ್ಪ ಸಿಗುತ್ತೆ ಮನೆಯಲ್ಲೇ. ಇದನ್ನು ಅಂಗಡಿಯಿಂದ ತರುವ ಅವಶ್ಯಕತೆ ಇರುವುದಿಲ್ಲ, ಒಳ್ಳೆ ಘಮಘಮಿಸುವ ತುಪ್ಪ ನಿಮಗೆ ಸಿಗುತ್ತೆ ನೋಡಿ. ಇದೇ ಥರ ನಾನು ಎಲ್ಲವನ್ನು ಹಾಕ್ಕೊಳ್ತಾ ಇದ್ದೇನೆ ನೋಡಿ ಫ್ರೆಂಡ್ಸ್. ಪ್ಲೀಸ್ ಫ್ರೆಂಡ್ಸ್, ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ ಫ್ರೆಂಡ್ಸ್. ನಾನು ಇದೇ ಥರ ಬೇರೆ ಬೇರೆ ವೀಡಿಯೋಸನ್ನು ರೆಸಿಪೀಸನ್ನು ಅಪ್ಲೋಡ್ ಮಾಡ್ತಾ ಇರ್ತೇನೆ. ಪ್ಲೀಸ್ ಫ್ರೆಂಡ್ಸ್, ನನಗೆ ಸಪೋರ್ಟ್ ಮಾಡಿ ಫ್ರೆಂಡ್ಸ್. ನೋಡಿ, ಇದನ್ನು ಹಾಕ್ಕೊಂಡಾದ್ಮೇಲೆ ನೋಡಿ ಈ ಥರ ಮಿಕ್ಸ್ ಮಾಡ್ಕೊಳ್ಬೇಕು, ಅದು ತನ್ನಿಂತಾನೇ ಕರಗ್ತದೆ. ಈಗ ಸ್ವಲ್ಪ ಗ್ಯಾಸಿನ ಫ್ಲೇಮನ್ನು ಹೈ ಇಟ್ಕೊಳ್ಬೋದು. ನೋಡಿ ಕುದೀತಾ ಇದೆ, ಒಳ್ಳೆ ಕುದಿಬೇಕು.
ನೋಡಿ, ಈ ಥರ ಸೈಡ್ ಬಂದದನ್ನು ಸ್ಪೂನಿನ ಸಹಾಯದಿಂದ ತೆಗೊಳ್ಬೇಕು, ಇಲ್ದಿದ್ರೆ ಅಲ್ಲೇ ಅದು ಕಪ್ಪಾಗ್ತದೆ.
ಇದನ್ನು ಈಸಿಯಾಗಿ ಮಾಡ್ಕೊಳ್ಬೋದು ಫ್ರೆಂಡ್ಸ್. ನೋಡಿ, ಇದೇ ಥರ ಮಿಕ್ಸ್ ಮಾಡ್ತಾ ಇರಬೇಕು, ಇಲ್ಲದಿದ್ದರೆ ತಳ ತಾಗ್ತದೆ. ಗಡಿ ಗಡಿ ಮಿಕ್ಸ್ ಮಾಡ್ತಾ ಇರಬೇಕು. ನೋಡಿ, ಈ ಥರ ಈಸಿಯಾಗಿ ಮಾಡ್ಕೊಳ್ಬೋದು ಫ್ರೆಂಡ್ಸ್. ಒಳ್ಳೆ ಘಮ ಘಮಿಸುವ ತುಪ್ಪ ಮನೆಯಲ್ಲೇ ರೆಡಿ ಮಾಡ್ಕೊಳ್ಬೋದು. ನೋಡಿ, ಈಗ ನೋಡಿ ಸ್ವಲ್ಪ ಸ್ವಲ್ಪ ಆಗ್ತಾ ಬಂತು. ಪುನಃ ಮಿಕ್ಸ್ ಮಾಡ್ಕೊಳ್ಬೇಕು. ಇನ್ನೂ ಸಹ ಆಗಬೇಕು ತುಪ್ಪ, ಆಗಲಿಲ್ಲ, ಒಳ್ಳೆ ಕಾಯಬೇಕು. ಈಗ ಫ್ಲೇಮನ್ನು ಲೋ ಮಾಡಬೇಕು. ಈಗ ನೋಡಿ ತುಪ್ಪ ಆಗ್ತಾ ಬಂತು. ಇನ್ನೂ ಸಹ ಸ್ವಲ್ಪ ಹೊತ್ತು ಕಾಯಬೇಕು. ಈ ಕೆನೆ ಎಲ್ಲ ಕಂದು ಬಣ್ಣಕ್ಕೆ ಬರ್ತದೆ, ಅಷ್ಟರವರೆಗೆ ಕಾಯಿಸಬೇಕು. ಈ ಥರ ಮಿಕ್ಸ್ ಮಾಡ್ತಾ ಇರಬೇಕು, ಇಲ್ಲದಿದ್ದ ತಡೆ ಹಿಡಿತದೆ. ಪ್ಲೀಸ್ ಫ್ರೆಂಡ್ಸ್, ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ. ನೋಡಿ, ಈಗ ಆಗ್ತಾ ಇದೆ ತುಪ್ಪ. ನೋಡಿ ಕಲರ್ ಎಷ್ಟು ಚೆಂದ ಘಮ ಘಮ ಅನಿಸುತ್ತೆ. ಫ್ರೆಶ್ ತುಪ್ಪವನ್ನು ನಾವೇ ಮನೆಯಲ್ಲಿ ಮಾಡ್ಕೊಳ್ಬೋದು, ಅಂಗಡಿಯಿಂದ ತರಬೇಕಂತ ಇಲ್ಲ. ಫುಲ್ಲಿ ಫ್ಯಾಟ್ ಹಾಲು ಸಿಕ್ಕಿದರೆ ಸಾಕು, ಅದರಿಂದನೇ ಮಾಡ್ಕೊಳ್ಬೋದು. ನೋಡಿ, ಇದರ ಮೇಲೆ ಬಬಲ್ಸ್ ಬಬಲ್ಸ್ ಬಂದಿದೆ, ಅದೆಲ್ಲ ನಿಲ್ತದೆ. ಆಗ ತುಪ್ಪ ಆಯ್ತಂತ ಲೆಕ್ಕ. ನೋಡಿ, ಆಗ್ತಾ ಬಂತು. ನೋಡಿ, ಇದರ ಕಲರ್ ಸಹ ಚೇಂಜ್ ಆಗಿದೆ. ನೋಡಿ, ಕೆನೆದು ಬ್ರೌನ್ ಕಲರಿಗೆ ಬಂದಿದೆ. ಈಗ ಗ್ಯಾಸನ್ನು ಆಫ್ ಮಾಡೋಣ, ಅದು ತಣ್ಣಗಾಗಲು ಬಿಡಬೇಕು. ನೋಡಿ, ಈಗ ತಣ್ಣಗಾಗಲು ಬಿಡ್ತೇನೆ ಇದನ್ನು. ಹಾಗಾದರೆ ಎಲ್ಲ ಬಬಲ್ಸ್ ಎಲ್ಲ ನಿಲ್ತದೆ. ಈಗ ಫುಲ್ಲು ತುಪ್ಪ ತಣ್ಣಗಾಗಿದೆ. ಫುಲ್ ತಣ್ಣಗಾದ ಮೇಲೆ ನಾನೊಂದು ಗಾಜಿನ ಬಾಟಲಲ್ಲಿ ಈ ಥರ ನೋಡಿ ಸ್ಟೋರ್ ಮಾಡಿರ್ತೇನೆ. ನೀವು ಸಹ ಫ್ರೆಂಡ್ಸ್ ಗಾಜಿನ ಬಾಟಲಲ್ಲೇ ಸ್ಟೋರ್ ಮಾಡಿಡಿ, ಪ್ಲಾಸ್ಟಿಕ್ ಬಾಟಲಲ್ಲಿ ಅಷ್ಟು ಯೂಸ್ ಮಾಡಬೇಡಿ. ನೋಡಿ, ಈ ಥರ ಒಂದು ಕಾಟನ್ ಬಟ್ಟೆಯನ್ನು ಅದರ ಮೇಲೆ ಹಾಕ್ಕೊಂಡು ಈ ಥರ ನಾನು ಹಾಕ್ತಾ ಇದ್ದೇನೆ ಇದಕ್ಕೆ. ಇದರಿಂದ ನಮಗೆ ಎಲ್ಲ ಅದರ ಫ್ರೈ ಮಾಡಿದ ಇದು ಇದೆ ಅಲ್ವಾ, ಕೆನೆ ಎಲ್ಲ ಫ್ರೈ ಆದದ್ದು, ಅದೆಲ್ಲ ಆ ಬಟ್ಟೆಯಲ್ಲಿ ನಿಂತು ಎಲ್ಲ ಒಳ್ಳೆ ತುಪ್ಪ ನಮಗೆ ಸಿಗುತ್ತೆ. ನೋಡಿ ಫ್ರೆಂಡ್ಸ್, ಈ ಥರ ನಾನು ಇದಕ್ಕೆ ಹಾಕ್ತಾ ಇದ್ದೇನೆ ಬಟ್ಟೆಗೆ. ಆಗ ಸೋಸಿಕೊಂಡ್ರೆ ಆಯಿತು. ಈ ಥರ ನೋಡಿ ಮೇಲ್ಗಡೆ ಇರ್ತದೆ. ನೋಡಿ, ಎಷ್ಟು ಕ್ಲೀನಾದ ಪ್ಯೂರಾದ ತುಪ್ಪ ನಮಗೆ ತುಂಬ ಪರಿಮಳ ಇರ್ತದೆ ಫ್ರೆಂಡ್ಸ್. ಒಳ್ಳೆ ಪರಿಮಳ ಪರಿಮಳ ಬರ್ತದೆ ಘಮ ಘಮ ಅಂತ. ಅಷ್ಟು ಒಳ್ಳೆಯಾದ ತುಪ್ಪ ನಮಗೆ ಮನೆಯಲ್ಲೇ ಮಾಡ್ಕೊಳ್ಬೋದು ಫ್ರೆಂಡ್ಸ್. ನೋಡಿ ಈ ಥರ.
ನನಗೆ 1.5 ಡಬ್ಬದಲ್ಲಿ ಎಷ್ಟು ತುಪ್ಪ ಬಂದಿದೆ ನೋಡಿ, ಇಷ್ಟು ತುಪ್ಪ ಬಂತು ನೋಡಿ. ಈಗ ಇದು ಆದದ್ದಷ್ಟೇ ಅಲ್ವಾ, ಇವಾಗ ಈ ಕಲ್ಲರಲ್ಲಿದೆ. ಒಂದು 2 ಡೇಸ್ ಬಿಟ್ಟು ನಂತರ ನೋಡಿ, ಒಳ್ಳೆ ಯೆಲ್ಲೋ ಕಲ್ಲರಲ್ಲಿ ರವೆ ರವೆಯಾದ ಥರ ಬಂದಿರುತ್ತೆ ಒಳ್ಳೆ ನೋಡಿ. ಇದನ್ನು ಮುಚ್ಚಳ ಮುಚ್ಚಿ ನಾನು ಸ್ಟೋರ್ ಮಾಡಿರ್ತೇನೆ. ಈಗ 2 ಡೇಸ್ ಆದಮೇಲೆ ನಿಮಗೆ ತೋರಿಸ್ತೇನೆ ಯಾವ ಥರ ಬಂದಿದೆ ಅಂತ. ಅದು ಒಳ್ಳೆ ಯೆಲ್ಲೋ ಕಲ್ಲರಲ್ಲಿ ಬಂದಿರುತ್ತೆ. ಪ್ಲೀಸ್ ಫ್ರೆಂಡ್ಸ್, ನಿಮಗೆ ಈ Recipe ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನನ್ನ ಚಾನಲಿಗೆ ಸಪೋರ್ಟ್ ಮಾಡಿ ಫ್ರೆಂಡ್ಸ್. ನೋಡಿ, 2 ಡೇಸ್ ಆದಮೇಲೆ ಯಾವ ಥರ ಬಂದಿದೆ ಅಂತ, ರವೆ ರವೆಯಾದ ಘಮಘಮಿಸುವ ತುಪ್ಪ ರೆಡಿ. ನೋಡಿ ಎಷ್ಟು ಈಸಿಯಾಗಿ ಮಾಡಿದೆ ನಾನು. Thanks for watching. Bye.